Belagavi ಒಳಗಡೆ ನಿನ್ನೆ ಗಣಪತಿ ವಿಸರ್ಜನಾ ಮೆರವಣಿಗೆ ಸಂದರ್ಭದೊಳಗಡೆ ಒಂದು ಮಹಾರಾಷ್ಟ್ರ ರಾಜ್ಯದ ಹಾಡನ್ನ ಹಾಕುದ್ರ ಮುಖಾಂತರ ಇಲ್ಲಿಯ ನಾಡದ್ರೋಹಿಗಳು ಮತ್ತೆ ಉದ್ದಟತನವನ್ನ ಮೆರೆದಿದ್ದಾರೆ. ಯಾಕಂದ್ರೆ ಮುಂದಿನ ದಿನಮಾನಗಳಲ್ಲಿ ತಾಲೂಕಾ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಚುನಾವಣೆಯನ್ನ ಮುಂದಿಟ್ಕೊಂಡು ಅಸ್ತಿತ್ವವನ್ನ ಕಳ್ಕೊಂಡಿರುವಂತ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಮತ್ತೆ ತಮ್ಮ ಹಿಡಿತವನ್ನ ಸಾಧಿಸಬೇಕು, ತಾವು ಅಸ್ತಿತ್ವದಲ್ಲಿ ಇದೀವಿ ಅಂತ ಹೇಳಿ ತೋರಿಸ್ಬೇಕು. ಯಾಕಂದ್ರೆ ಇಲ್ಲಿಯ ಮಹಾರಾಷ್ಟ್ರ ಏಕೀಕರಣ ಸಮಿತಿಯ ಮುಖಂಡರಿಗೆಲ್ಲ ಮಹಾರಾಷ್ಟ್ರ ಸರ್ಕಾರ ವಿಶೇಷವಾದಂತ ಅನುದಾನ ಕೊಡ್ತದೆ. ಇಲ್ಲಿ ಏನಾದ್ರೂ ಇವ್ರು ಮಾಡಿದ್ರೆ ಮಹಾರಾಷ್ಟ್ರದೊಳಗೆ ರಾಜಕಾರಣ, ಅಲ್ಲಿಯ ರಾಜಕೀಯ ಪಕ್ಷಗಳು ರಾಜಕಾರಣ ಮಾಡಕ್ ಆಗ್ತದ. ಅಂತದ ಮಹಾರಾಷ್ಟ್ರ ಶಾಂತಿ ಇರ್ಬೇಕು ಅಂದ್ರೆ ಇಲ್ಲಿ ಮಹಾರಾಷ್ಟ್ರದ ರಾಜಕಾರಣಿಗಳು ಅಶಾಂತಿ ಸೃಷ್ಟಿ ಮಾಡಬೇಕು ಬೆಳಗಾವಿ ಒಳಗಡೆ ಅಂತ ಹೇಳಿ ಸಾಕಷ್ಟು ಅನುದಾನವನ್ನ, ಸಾಕಷ್ಟು ಅವ್ರಿಗೆ ಒಂದು ಶುಲ್ಕಗಳನ್ನ, ಸಾಕಷ್ಟು ದೇಣಿಗೆಗಳನ್ನ ಅಲ್ಲಿಯ ರಾಜಕಾರಣಿಗಳು ಮಾಡ್ತಾ ಇದ್ದಾರೆ. ಅದನ್ನ ಇವ್ರಿಸ್ಕೊಂಡು ಇಲ್ಲಿಯ ಮಹಾರಾಷ್ಟ್ರ ಏಕೀಕರಣ ಸಮಿತಿಯ ಗೂಂಡಾಗಳು ಇಲ್ಲಿಯ ಇಂಥ ಮೆರವಣಿಗೆಗಳನ್ನ ಬಳಸ್ಕೊಂಡು ಯಾರಾದ್ರೂ ಒಂದಿಬ್ರು ಗೂಂಡಾಗಳ ಕಡೆಯಿಂದ ಇಂಥದನ್ನ ಮಾಡಿಸೋದ್ರ ಮುಖಾಂತರ ಬೆಳಗಾವಿ ಒಳಗಡೆ ಸಂಪೂರ್ಣವಾಗಿ ಕಾನೂನು ಸುವ್ಯವಸ್ಥೆ ಹದಗೆಡಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಪೊಲೀಸ್ ಇಲಾಖೆ ಬರೀ FIR ಮಾತ್ರ ಸೀಮಿತ ಆಗಬಾರ್ದು. ಪೊಲೀಸ್ ಇಲಾಖೆ ಇದ್ರ ಬಗ್ಗೆ ಜಾಗೃತಿ ವಹಿಸಬೇಕಾಗಿತ್ತು. ಯಾಕಂದ್ರೆ ಹಿಂದೆನೂ ಕೂಡ ಮೆರವಣಿಗೆ ಸಂದರ್ಭದೊಳಗಡೆ ಇಂಥ ನಾಡದ್ರೋಹಿಗಳ ಘೋಷಣೆ ಆಗಿರ್ಬೋದು, ನಾಡದ್ರೋಹಿಗಳ ಒಂದು ಗೀತೆಗಳನ್ನ ಹಾಕೋದ್ರ ಮುಖಾಂತರ ಇಲ್ಲಿ ಕನ್ನಡಿಗರ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸ ಮಹಾರಾಷ್ಟ್ರ ಏಕೀಕರಣ ಸಮಿತಿಯವರು ಮತ್ತೆ ಶಿವಸೇನೆಯವರು ಮಾಡ್ತಾ ಇದ್ರು. ಆದ್ರೆ ಪೊಲೀಸ್ ಇಲಾಖೆಯವರು ಅದ್ರ ಅಂತ ಮಂಡಳಿಗಳ ಮೇಲೆ ನಿಗಾ ಇಟ್ಟು ಅಂತವ್ರ ಕಡೆಯಿಂದ ಮುಚ್ಚಳಿಕೆ ಪತ್ರವನ್ನ ಬರ್ಸ್ಕೊಂಡು ಅಂತವ್ರ ಮೇಲೆ ಸೂಕ್ತವಾದಂತ ಕ್ರಮವನ್ನ ತಗೊಂಡು ಮಾಡಿದ್ರೆ ಎಷ್ಟೋ ಒಂದ್ ಸ್ವಲ್ಪ ಶಾಂತಿ ಆಗ್ತಿತ್ತೇನೋ ಅಂತ ನನ್ನ ಅನಿಸಿಕೆ ಇದೆ. ಹಾಗಾಗಿ ಪೊಲೀಸ್ ಇಲಾಖೆ ನಾವು ಇದ್ರ ಬಗ್ಗೆ ಪರಿಶೀಲನೆ ಮಾಡಿದಾಗ 11 ಜನರ ಮೇಲೆ ಪ್ರಕರಣವನ್ನ ದಾಖಲಿಸಿಕೊಂಡು FIR ಮಾಡಿದ್ದಾರೆ ಅಂತ ಹೇಳಿ ನಮಗೆ ತಿಳಿದು ಬಂದಿದೆ. ಆ ಸೌಂಡ್ ಸಿಸ್ಟಮ್, ಆ ಡಾಲ್ಬಿ ಗಾಡಿ ವಾಹನವನ್ನು ಕೂಡ ಪೊಲೀಸ್ ಇಲಾಖೆಯವರು ಸೀಸ್ ಮಾಡಿದ್ದಾರೆ ಅಂತ ಹೇಳಿ ಗೊತ್ತಾಗಿದೆ. ಅದಕ್ಕೆ ನಾನು ಇವತ್ತು ಒತ್ತಾಯನ ಮಾಡ್ತಾ ಇದೀವಿ, ಬರೀ ಇಲ್ಲಿಗೆ ಇದನ್ನ ಸೀಮಿತವನ್ನ ಮಾಡದೆ ಇಂಥವ್ರ ಹಿಂದೆ ಯಾರ ಕಾಣದ ಕೈಗಳು ಕೆಲಸ ಮಾಡಿದಾವೋ, ಯಾರ್ಯಾರು ಇದ್ರ ಹಿಂದೆ ಭಾಗಿಯಾಗಿದ್ದಾರೋ ಅಂತವ್ರ ಮೇಲೆ ಕೂಲಂಕುಷವಾದಂತ ತನಿಖೆ ಆಗ್ಬೇಕು. ಮತ್ತೆ ಅಂತವ್ರ ಮೇಲೆ ಮಾದರಿ ಆಗುವಂತ ಒಂಥರ ಅವ್ರ ಮೇಲೆ ಪ್ರಕರಣವನ್ನ ದಾಖಲಿಸ್ಕೊಳ್ಬೇಕು. ಇವ್ರಿಗೆ ಇಲ್ಲೇ FIR ಮಾಡಿ ಕೋರ್ಟ್ ಒಳಗೆ ಅವ್ರು ಜಾಮೀನ್ ತಗೊಂಡು ಮತ್ತೆ ಬಿಟ್ಬಿಡ್ತಾರ. ಅಂತವ್ರನ್ನ ಏನಾದ್ರೂ ಒಂದ್ ಸ್ವಲ್ಪ ಗಡಿಪಾರ್ ಮಾಡುವಂತ ಕೆಲಸ, ಅಂತವ್ರ ಮೇಲೆ ಗೂಂಡಾ ಕಾಯ್ದೆ ಹಾಕುವಂತ ಕೆಲಸ ಮಾಡಿದ್ರೆ ಬೆಳಗಾವಿ ಒಳಗಡೆ ಶಾಂತಿ ಸುವ್ಯವಸ್ಥೆಯಿಂದ ಇರ್ತದಂತ ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಇಲ್ಲಿ ಬೆಳಗಾವಿಯಲ್ಲಿ ಕನ್ನಡಿಗರು ಮತ್ತು ಮರಾಠಿಗರು ಬಾರಿ ಅನ್ಯೋನ್ಯತೆಯಿಂದ ಬದುಕ್ತಾ ಇದ್ದಾರೆ. ಇಲ್ಲಿ ಮೆರವಣಿಗೆಯಲ್ಲಿ ಕೂಡ ಎಲ್ಲಾ ಭಾಷಿಕರು ಅಲ್ಲಿ ಆ ಮೆರವಣಿಗೆಯನ್ನ ಪಾಲ್ಗೊಂಡು ಯಶಸ್ವಿಯಾಗಿ ಶಾಂತಿಯುತವಾಗಿ ಮೆರವಣಿಗೆಯನ್ನ ಮುಗಿಸಿದ್ದಾರೆ. ಆದ್ರೆ ಇದೆಲ್ಲ ಮಾಡೋದ್ರ ಮುಖಾಂತರ ಬೆಳಗಾವಿಗೆ ಮತ್ತೆಲ್ಲೋ ಕಪ್ಪು ಚುಕ್ಕಿ ಆಗುತ್ತದ. ಹಂಗಾಗಿ ಪೊಲೀಸ್ ಇಲಾಖೆಯವರು ಬಹಳ ಆಯುಕ್ತರಾಗಿರುವಂತ ಆಯುಕ್ತರು ಬಹಳ ದಕ್ಷ ಅಧಿಕಾರಿ ಅಂತ ಹೇಳಿ ಖ್ಯಾತಿಯಾಗಿದ್ದಾರೆ. ಅಂತವ್ರು ಯಾರು ಮಾಡಿದಾರೋ ಅಂತವ್ರ ಮೇಲೆ ಸೂಕ್ತ ಕ್ರಮಕ್ಕೆ ನಾವೆಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ ಒತ್ತಾಯ ಮಾಡ್ತಾ ಇದೀವಿ.
ಬೈಟ್ ಅಂತ.
ತಡ್ರಿ, ಒಂದ್ ನಿಮಿಷ ಆದ್ರೂ ಆಗ್ಲಿ ತಡ್ರಿ ವಿಜುವಲ್ಸ್.
ತಮ್ಮನ್ನೆಲ್ಲ ಭೇಟಿಯಾಗಿ ಮಾತಾಡಿಸಿ ಹೋಗ್ಬೇಕು. ಯಾಕಂದ್ರೆ ಆಲ್ರೆಡಿ 11 ಜನರ ಮೇಲೆ ಕ್ರಮ ಆಗಿದೆ, FIR ಮಾಡ್ಯಾರ. ಅದು ಬರೀ FIR ಸೀಮಿತ ಆಗದೆ ಅವ್ರ ಮೇಲೆ ಸೂಕ್ತ ತನಿಖೆ ಆಗ್ಬೇಕು. ಆಮೇಲೆ ಪೊಲೀಸ್ ಇಲಾಖೆ ಇದ್ರ ಬಗ್ಗೆ ಅಲ್ಲಲ್ಲ, ಈ ಹಿಂದೆನೂ ಕೂಡ ಇಂಥದ್ ಘಟನೆಗಳಾದಾವ, ಅಂತವ್ರು ಯಾರ್ಯಾರು ಮಾಡ್ಯಾರ ಅಂತವ್ರ ಕಡೆಯಿಂದ ಮುಚ್ಚಳಿಕೆ ಪತ್ರವನ್ನ ಬರ್ಸ್ಕೊಂಡು.
ಆಮೇಲೆ ಸಾರಿ ಕೇಳಿಸೋದು ಪ್ರತಿ ವರ್ಷ ಹಂಗ. ರಪಣ.
ಏನಿಲ್ರಣ್ಣ, ಈಗ ಹಂಗ ಬೇಕಾದ್ರೆ ಕಮಿಷನರ್ ಕಡೆ ಒಂದ್ ಭೇಟಿ ಆಗ್ಬೇಕು, ಮನವಿ ಕೊಡೋ ಅವಶ್ಯಕತೆನೇ.
ಸರಿ, ಅದೊಂದು ಮುಗಿಸ್ಕೊಂಬರ್ಲೆ.
ಬಿಡು.
ನಿರಂಜನ್ ಸರ್ ಬಂದ್
ಸರ್ ಬಂದಾಗ ಯೂಸ್ ಆಗ್ತಾವ.
5:30
ಅಲ್ಲಿ ಲಾಸ್ಟ್ ಅಲ್ರಿ, ಎಲ್ಲ ಬ್ಯಾನರ್ಗಳು ಎಲ್ಲ
ಕಮಿಷನರ್ಗೂ, ಕಾರ್ಪೊರೇಷನ್ ಕಮಿಷನರ್ಗೂ ಭೇಟಿ
ನೆಕ್ಸ್ಟ್ ಇಯರ್ ಅದನ್ನ ಸ್ವಲ್ಪ ಇದನ್ನ ಮಾಡಿದ್ರು ನೀವು ಅದ್ರ ಬಗ್ಗೆ ಯಾಕೋ
ಭೇಟಿಯಾಗಿ
ಅಲ್ಲ, ಆ ವಿಚಾರದಾಗ ನೀವು ಯಾರು ಧ್ವನಿ
ನಾವು ಸಹಿಸಂಗಿಲ್ಲ ಅಂತ ಕಮಿಷನರ್ಗೂ ಭೇಟಿಯಾಗಿ.
ನೆಕ್ಸ್ಟ್ ಇಯರ್ ರೀ ಅವು.